ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?
ಅಶೋಕಣ್ಣ, ಇನ್ನೇನ್ ಮಾಡ್ಬೇಕು ಹೇಳು?
ಅಲ್ಲ ರೀ,
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಕನ್ನಡ ನೀವು 8 ಕೋಟಿ ಖರ್ಚು ಮಾಡಿದ್ದೀರಾ, 8 ಕೋಟಿ, 8 ಕೋಟಿ ಖರ್ಚು ಮಾಡಿದ್ದೀರಾ ನೀವು.
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು? ಹೌದು, ಕನ್ನಡದ
ಅವ್ರಿಗೆ ಈಗೆಲ್ಲ ಹೇಳ್ತಾ ಇದಾರೆ, ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ, ಇನ್ವಿಟೇಷನ್ ಬಂದಿಲ್ಲ ಅಂತ
ಹೋರಾಟ ಮಾಡಿದ್ರು ಬರಲ್ಲ,
ಮಾತಾಡಿ.
ಹೇಳಿದ್ದಾರೆ.
ತಪ್ಪು ಏನು ಅಶೋಕಣ್ಣ?
ಮೇಕೆದಾಟು ಹೋರಾಟ ಮಾಡಿದ್ರು ಬರಲ್ಲ.
ಅದಕ್ಕೆ ನಟ್ಟು ಬೋಲ್ಟ್ ಟೈಟ್ ಮಾಡೋದಾ?
ಅಲ್ಲ, ನೀರಿನ ಹೋರಾಟ ಮಾಡಿದ್ರು ಬರಲ್ಲ,
ಬೇರೆ ದಾರಿ ಇಲ್ವಾ?
ಬೆದರಿಕೆ ಹಾಕ್ಬೇಕಾ?
ನೆಲದ ಹೋರಾಟ ಮಾಡಿದ್ರು ಬರಲ್ಲ, ಜಲದ ಹೋರಾಟ ಮಾಡಿದ್ರು ಬರಲ್ಲ, ಇನ್ನೇನ್
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಅದಕ್ಕೇನ್ ಬೆದರಿಕೆ ಹಾಕ್ಬೇಕಾ?
ಮಾಡ್ಬೇಕು?
ಏನ್
ಇನ್ನೇನ್
ಮಾಡಿದ್ರೆ ನಟ್ಟು ಟೈಟ್
ಎದುರಿಸಿ ಕರ್ಕೊಳ್ಳೋದ
ಮಾಡ್ಬೇಕು ಹೇಳಿ?
ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಕಾರ್ಯಕ್ರಮಕ್ಕೆ ಸರ್?
ನೆಲ, ಜಲ,
ಇದು
ಏನು ಇದೊಂದು
ಕನ್ನಡನ ವಿರೋಧ ಮಾಡಿದ್ರೆ
ಭಾಷೆಯ ಹೋರಾಟ ಮಾಡಿದ್ರು ಬರಲ್ಲ.
ಸರ್ಕಾರನ, ಇದೊಂದು ಸಂವಿಧಾನ ಹೇಳ್ತಾ ಇದ್ದಾರೆ, ನಾವು ಸಂವಿಧಾನ ರಕ್ಷಕರು,
ಆ ವಿರೋಧಿಗಳಿಗೆ ನಟ್ಟು ಬೋಲ್ಟು ಗ್ಯಾರಂಟಿ ಟೈಟ್ ಮಾಡೋದೆ.
ನೀವೇನ ನಟ್ಟು ಬೋಲ್ಟ್ ಅಂದ್ಬಿಟ್ರೆ ಏನಾಗ್ತದೆ ಸರ್?
ಹಕ್ಕುಗಳ ರಕ್ಷಕರು. ಯಾವ ರೀತಿ ಹಕ್ಕನ್ನು ಕಾಪಾಡ್ತಿದ್ದಾರೆ,
ಏನದು?
ಅಲ್ಲಲ್ಲ, ಈಗ
ಯಾವ ರೀತಿ ಸಂದೇಶ ಕೊಡ್ತಿದ್ದಾರೆ,
ಸ್ವಾಮಿ, ಸಾಹಿತ್ಯ ಸಮ್ಮೇಳನಕ್ಕೆ ಬರೋಷ್ಟು ಸೌಜನ್ಯ ನಿಮ್ಮ ಹತ್ರ ಇಲ್ಲ.
ಆಯ್ತು, ಕೂತ್ಕೊಳ್ಳಿ, ಮಾತೆ ಕೂತ್ಕೊಳ್ಳಿ ರವಿ ಅವರೇ, ಕೂತ್ಕೊಳ್ಳಿ.
ಯಾವ ರೀತಿ ಏನ್ ಸೌಜನ್ಯತೆ
ಮೇಕೆದಾಟು ಹೋರಾಟ ಮಾಡಿದ್ರು ಇಲ್ಲ,
ಮೇಕೆದಾಟು
ಈ
ಈ
ಹೋರಾಟಕ್ಕಿಲ್ಲ.
ಸೌಜನ್ಯತೆನ
ನೆಲದ ಹೋರಾಟ ಮಾಡಿದ್ರು ಇಲ್ಲ, ಭಾಷೆ ಹೋರಾಟ ಮಾಡಿದ್ರು
ಬೆಂಗಳೂರಲ್ಲಿ ಕಾವೇರಿ ನೀರ್ ಬೇಕು ನಿಮ್ಗೆ.
ಇದು ಇವರ
ಇಲ್ಲ,
ಆಯ್ತು, ಮಾತಾಡಿ
ಸೌಜನ್ಯತೆ
ಕಾವೇರಿ ನೀರು
ಮುಗಿಸ್ತಾರೆ.
ಅಲ್ಲ ಸರ್.
ನೀವ್ ಯಾಕೆ ಮತ್ತೆ ಮಾತಾಡ್ತೀರಿ?
ಅವ್ರು ಯಾಕಿದ್ರು
ಯಾರೇ
ನೆಲ, ಜಲ, ಭಾಷೆ ಯಾವ ಹೋರಾಟ
ಕೂತ್ಕೊಳ್ಳಿ ರವಿ ಅವರೇ,
ನೀವು ಕುಡಿತಾರ
ಮಾಡಿದ್ರು ಇಲ್ಲ. ಏನ್ ಮಾಡ್ಬೇಕು?
ಈ ರೀತಿ ನೇರವಾಗಿ ಎದುರಿಸೋದು,
ಏನ್ ಮಾಡ್ಬೇಕು ಹೇಳಿ?
ಕಾವೇರಿ ಕನ್ನಡ ತಾಯಿ ಕಾವೇರಿ ಇದು.
ಈ ರೀತಿ ಹೆದರಿಕೆ ಬೆದರಿಕೆ ಕೊಡುವಂಥದ್ದು ಒಂದು ಸರ್ಕಾರನ?
ಯಾರನ್ನು ಎದುರಿಸ್ತಾ ಇಲ್ಲ.
ಕೂತ್ಕೊಳ್ಳಿ.
ಈ ನೆಲ, ಜಲ, ಭಾಷೆ ಹೋರಾಟಕ್ಕೆ ಬನ್ನಿ
ಇದು ಒಂದು
ಸ್ವಾಭಿಮಾನ ಕೇಳ್ರಿ,
ಅಂತ ಇದೀವಿ.
ಸರ್ಕಾರದ ನಡವಳಿಕೆನ
ಅದು ಸ್ವಾಭಿಮಾನ.
ಬೆದರಿಕೆ ಹಾಕ್ತಾರಂದ್ರೆ ಅದಕ್ಕೆ ಬೇರೆ ದಾರಿ ಐತೆ
ನಿಮಗ್ ಸ್ವಾಭಿಮಾನ ಇಲ್ಲ ಅಂದ್ರೆ
ಅವ್ರು ಮುಗಿಸ
ನೆಲ, ಜಲ ಹೋರಾಟಕ್ಕೆ
ಅವ್ರಿಗೆ.
ಸರ್? ಇವರು ದುಡ್ಡು ಕೊಟ್ಟು ಜನ ಕರ್ಕೊಂಡ್
ಬನ್ನಿ ಅಂತ ಹೇಳ್ತಾ ಇದೀವಿ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ?
ಬರ್ಬೇಕು. ಅವರು ಸುಮ್ಮನೆ ಹಿಂಗಂದ್ರೆ ಜನ ಬರ್ತಾರೆ.
ಆಯ್ತು, ಕೂತ್ಕೊಳ್ಳಿ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ ನಿಮಗೆ?
ಅವ್ರೇನಾರ ನಿಂತ್ಕೊಂಡ್ರೆ, ಸಾರ್ವಜನಿಕವಾಗಿ ನಿಂತ್ಕೊಂಡ್ರೆ, ರಸ್ತೆ ಬಂದ್ರೆ ಈ ಸರ್ಕಾರ ಹೇಗೆ ಎದುರಿಸ್ತಾರೆ ನೋಡ್ತೀನಿ.
ಕೇಳ್ರಿ, ನೀವು ಹಿಂದಿಗೆ ಎದುರ್ಕೊಳ್ಳೋರು, ನೀವು ಹಿಂದಿ ಭಾಷೆಗೆ
ಆಯ್ತು, ಕೂತ್ಕೊಳ್ಳಿ, ಮತ್ತೆ ನೋಡುವ ಈಗ ಏನಂತ.
ಈ ಸರ್ಕಾರ ಹೇಗೆ ಎದುರಿಸ್ತಾರೆ?
ಎದುರ್ಕೊಳ್ಳೋರು,
ಆಗ
ನೀವು ಕೂತ್ಕೊಳ್ಳಿ ಈಗ, ನೀವು
ನೀವು
ಈ ಸರ್ಕಾರ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಕೇಂದ್ರದ
ಕುಚ್ಚಿ ಜನ ಕೊಟ್ಟಿದ್ದಾರೆ,
ನೀವು ಕೂತ್ಕೊಳ್ಳಿ. ಅಶೋಕ್ ಅವ್ರಿಗೆ ಎಲ್ಲಿ ಕೂತ್ಕೊಳ್ಳಿ?
ಜಲ, ಭಾಷೆ
ಜನ ಕುಚ್ಚಿ ಕೊಟ್ಟಿದ್ದಾರೆ,
ಹಿಂದಿ ಭಾಷೆಗೆ ಎದುರ್ಕೊಳ್ಳೋರು
ಹೋರಾಟಕ್ಕೆ ಬನ್ನಿ ಅಂತ ಹೇಳ್ತಾ
ಕುಚ್ಚಿ
ನೀವು.
ಇಲ್ಲ.
ಕೊಟ್ಟಿದ್ದಾರೆ,
ಕೂತ್ಕೊಳ್ಳಿ, ಯಾಕೆ ನೀವು
ನಾವು ಕನ್ನಡದ
ಪೆನ್ನು ಪೇಪರ್ ಕೊಟ್ಟಿದ್ದಾರೆ ಅಂದ್ರೆ ಇಷ್ಟ ಬಂದಂಗೆ ನಡ್ಕೋಬೋದಾ?
ಕೂತ್ಕೊಳ್ತೀರಿ? ಆಯ್ತು, ಕೂತ್ಕೊಳ್ಳಿ.
ಕನ್ನಡ ನಾಡಿನ ಗಂಡು ಮಕ್ಕಳು ನಾವು.
ಇಷ್ಟ ಬಂದಂಗೆ ಮಾತಾಡ್ಬೋದಾ? ಇದು
ನಟ್ಟು ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಆಯ್ತು, ಕೂತ್ಕೊಳ್ಳಿ,
ಮಾಡ್ರಪ್ಪ ನೋಡೋಣ, ಮಾಡಿ ನೀವು.
ಕನ್ನಡ, ನಾವು ಕನ್ನಡಿಗರು, ನಾವು ಕನ್ನಡಿಗರು.
ಕೂತ್ಕೊಳ್ಳಿ,
ಅದ್ ಯಾವ ರೀತಿ ಬೋಲ್ಟು ಯಾರಿಗೆ ಸವಾಲ್ ಹಾಕ್ತೀರಾ?
ನೀವು ಹಿಂದೆ
ಹಾಕಿ.
ಕೂತ್ಕೊಳ್ಳಿ,
ಅನ್ಕ ಬನ್ನಿ ನೋಡೋಣ, ನೀವು ಹಿಂದೆ ಅನ್ಕ ಬನ್ನಿ ನೋಡೋಣ,
ಅವ್ರ ಬೀದಿಗೆ ಬಂದ್ರೆ ಇವ್ರು ಇರ್ತಾರ,
ಕೂತ್ಕೊಳ್ಳಿ.
ನಿಮ್ಗೆ ಏನ್ ಮಾಡ್ತೀವಿ ಅಂತ ತೋರಿಸ್ತೀವಿ.
ಬೀದಿಗೆ ಬಂದ್ರೆ ಇವ್ರು ಇರ್ತಾರ. ಇವರಿಂದ 10 ಜನ ಬರಲ್ಲ,
ನಮಗೆ ಕರ್ನಾಟಕದಲ್ಲಿ ಕನ್ನಡನೇ ಬಂದು,
ಆಯ್ತು, ಮತ್ತೆ ನೋಡುವ ಈಗ ಜನ.
ಅವರಿಂದ ಲಕ್ಷಾಂತರ
ಕನ್ನಡನೇ ತಾಯಿ,
ಆಯ್ತು, ಕೂತ್ಕೊಳ್ಳಿ ಈಗ.
ಕೋಟ್ಯಾಂತರ ಜನ ಬರ್ತಾರೆ.
ಕನ್ನಡನೇ ಉಸಿರು, ಕನ್ನಡವೇ ಉಸಿರು.
ಯಾವ ಸವಾಲ್?
ಕನ್ನಡ ವಿರೋಧ ಮಾಡ್ತೀರಾ?
ಕನ್ನಡ ಉಸಿರು ಅವತ್ತೇ ಎದುರಿಸಿದ್ದಾರ?
ಕನ್ನಡ ವಿರೋಧ ಮಾಡ್ತೀರಾ?
ನೀವು ಯಾವ ಕನ್ನಡದ ಉಸಿರು?
ಕನ್ನಡ ವಿರೋಧ ಮಾಡ್ತೀರಿ ಅಂತ ಹೇಳಿ ತಾಕತ್ತಿದ್ರೆ
ಯಾವ ಕನ್ನಡದ ಉಸಿರು ಹೇಳಿ ನೀವು?
ಯಾಕೆ ನೀವು
ಕನ್ನಡನ
ಯಾವ ಕನ್ನಡದ
ಮಾತಾಡ್ತೀರಿ?
ವಿರೋಧ ಮಾಡ್ತೀವಿ.
ಉಸಿರು?
ಕನ್ನಡ ವಿರೋಧ ಮಾಡೋ ತಾಕತ್ತಿದ್ರೆ
ಕನ್ನಡ ಜನಕ್ಕೆ ಏನ್ ಮಾಡಿದ್ದೀರಾ? ಬರೀ ಡ್ರಾಮಾ ಮಾಡೋದಲ್ಲ,
ಅಂದ್ರೆ ನೀವು ಕನ್ನಡ ವಿರೋಧಿಗಳ?
ಘೋಷಣೆ ಮಾಡ್ತೀವಿ.
ಡ್ರಾಮಾ ಮಾಡೋದಲ್ಲ, ನಾಡಿನ ದುಡ್ಡು ಹೊಡ್ಕೊಂಡು, ಭ್ರಷ್ಟಾಚಾರ ಮಾಡ್ಕೊಂಡು, ಲೂಟಿ
ಬಿಜೆಪಿ ಕನ್ನಡ ವಿರೋಧಿಗಳು, ಬಿಜೆಪಿ ಕನ್ನಡ ವಿರೋಧಿಗಳು,
ಆಯ್ತು,
ಹೊಡ್ಕೊಂಡು
ಕನ್ನಡ
ಮಾತಾಡೋದು ಕೂತ್ಕೊಳ್ಳಪ್ಪ.
ಜನರ ರಕ್ತ ಹೀರ್ತಾರೆ ಅವರು, ಜನರ ರಕ್ತ ಹೀರ್ತಾರೆ ಅವರು.
ಯಾಕೆ ಮಾತಾಡ್ತೀರಿ?
ಈ ಸರ್ಕಾರನ ಇದು,
ಬಿಜೆಪಿ ಕನ್ನಡದ ವಿರೋಧಿಗಳ?
ಪ್ರತಿಪಕ್ಷ ನಾಯಕ ನಿಮ್ಮ ಕೂತ್ಕೊಳ್ಳಿ,
ಇದು ಸರ್ಕಾರನ.
ಕನ್ನಡ ವಿರೋಧಿ ಬಿಜೆಪಿಗೆ,
ನೀವು ಕೂತ್ಕೊಳ್ಳಿ ಅಶೋಕ್.
ಅದ್ರ ಮೇಲೆ ಪ್ರತಿಪಕ್ಷದ ನಾಯಕರು
ಆಯ್ತು, ನೀವು ಕೂತ್ಕೊಳ್ಳಿ.
ಕನ್ನಡ ವಿರೋಧಿ ಬಿಜೆಪಿಗೆ,
ಮಾತಾಡ್ತಿರ್ಬೇಕಾದ್ರೆ ಅವರ ಮಾತಿಗೆ ಅಡಚಣೆ ಮಾಡೋದ?
ಆಯ್ತು, ಕೂತ್ಕೊಳ್ಳಿ ನೀವು.
ಕನ್ನಡ ವಿರೋಧಿ ಬಿಜೆಪಿಗೆ,
ಅದನ್ನ ಸಮರ್ಥಿಸ್ಕೋತಾರ?
ಆಯ್ತು,
ಕನ್ನಡ ವಿರೋಧಿ
ಹೇಗೆ
ಕೂತ್ಕೊಳ್ಳಿ,
ಬಿಜೆಪಿಗೆ,
ಸಮರ್ಥಿಸ್ಕೋತಾರೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಬೆದರಿಕೆ ಮಾಡೋದು ನಮ್ಮ ಸಂಸ್ಕೃತಿನ,
ಕನ್ನಡಿಗರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ, ಧಿಕ್ಕಾರ.
ಬೆದರಿಕೆ ಹಾಕೋದು ನಮ್ಮ ಸಂಸ್ಕೃತಿನ.
ಕನ್ನಡ ವಿರೋಧಿ ಬಿಜೆಪಿಗೆ, ಕನ್ನಡ ವಿರೋಧಿ ಬಿಜೆಪಿಗೆ,
ಆಯ್ತು,
ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ.
ಕೂತ್ಕೊಳ್ಳಿ ಅವ್ರು. ಆಯ್ತು, ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡ್ಬೇಕು, ಕೂತ್ಕೊಳ್ಳಿ.
ಕರ್ನಾಟಕದ ವಿರೋಧಿ ಬಿಜೆಪಿಗೆ.
ಮಾತಾಡಿ,
ಸನ್ಮಾನ್ಯ ಅಧ್ಯಕ್ಷರೇ,
ಕನ್ನಡ ತಾಯಿಯನ್ನು ಅವಮಾನ
ಅವ್ರು ಕೂತ್ಕೊಳ್ಳಿ, ನೀವು ಮಾತಾಡಿ.
ಹೇಳಿ,
ಮಾಡ್ತಕ್ಕಂಥದ್ದು, ಹೆತ್ತ ತಾಯಿಯನ್ನು ಅವಮಾನ ಮಾಡೋದಕ್ಕೆ,
ನಾನು
ತಾಕತ್ತಿದ್ರೆ ಹೇಳಿ, ಎಷ್ಟು
ನೀವು
ಕನ್ನಡಿಗರ
ಇಟ್ಬಿಟ್ಟು ಹೇಳಿ.
ಮಾತಾಡಿ,
ಸ್ವಾಭಿಮಾನಕ್ಕೆ
ಅಷ್ಟು
ಅದು
ಧಕ್ಕೆ ಆಗದಂಗೆ ನಾವು
ತಾಕತ್ತಿದ್ರೆ,
ನಿಲ್ಲಿಸ್ತಾರೆ.
ಬಿಡೋದಿಲ್ಲ.
ಆಯ್ತು,
ಅಷ್ಟು ತಾಕತ್ತಿದ್ರೆ
ಎರಡೇ ನಿಮಿಷ,
ಕನ್ನಡ ನಮ್ಮ
ಅದು ಫಿನಿಶ್ ಮಾಡಿ.
ಆ
ಉಸಿರು,
2 minutes,
ನಟರು ಹೆಸರು ಹೇಳ್ಬಿಟ್ಟು ಹೇಳಿ.
ಕನ್ನಡ ನಮ್ಮ ಧ್ಯೇಯ,
ಆಯ್ತು, ಅದು ನೀವು ಸ್ಟಾರ್ಟ್ ಆಗಿ ನೀವು ಕೂತ್ಕೊಳ್ತಾರೆ, ಸ್ಟಾರ್ಟ್ ಮಾಡಿ.
ಯಾವ ನಟರ ಮೇಲೆ ನಿಮಗೆ ವಿರೋಧ
ಕನ್ನಡವೇ ನಮ್ಮ ಉಸಿರು,
ಒಂದೇ ಇದು ಒಂದೇ.
ಇದೆ ಹೇಳಿ, ಯಾವ ನಟರ ಮೇಲೆ ನಿಮ್ಗೆ
ಅದು ನೀವು ಸ್ಟಾರ್ಟ್ ಮಾಡಿ,
ತಾಯಿ,
ವಿರೋಧ ಇದೆ ಹೇಳಿ,
ಆಗ ಕೂತ್ಕೊಳ್ತಾರೆ.
ನಮ್ಮೆಲ್ಲರ
ಅವ್ರ ಹೆಸರು
ನೀವು ಮಾತಾಡಿ
ತಾಯಿ.
ಹೇಳ್ಬಿಟ್ಟು ಹೇಳಿ.
ಸ್ಟಾರ್ಟ್ ಮಾಡಿ, ಆಗ ಕೂತ್ಕೊಳ್ತಾರೆ ಇವ್ರು.
ಕನ್ನಡ
ಆಯ್ತಪ್ಪ, ಇಂಥವನಿಗೆ ಸವಾಲ್ ತರ್ತೀನಿ,
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಇಂಥವ್ರ ಮೇಲೆ ಸವಾಲ್ ಮಾಡ್ತೀನಿ,
ಮಾಡಕ್ಕೆ ರೆಡಿ ಇದ್ದೀವಿ,
ಇವತ್ತು ನನ್ನ
ಬಾರ ಅಂತ ಕರೀಲಿ.
ಕನ್ನಡಕ್ಕೋಸ್ಕರ
ಬಿಜೆಪಿಯವರು ಕನ್ನಡದ
ಉದ್ದೇಶ ಇರ್ತಕ್ಕಂಥದ್ದು
ಹೋರಾಟ ಮಾಡಕ್ ರೆಡಿ ಇದ್ದೀವಿ.
ವಿರೋಧಿಗಳ ಹೇಳಿ.
ಯಾವುದು ಇಲ್ಲ.
ಈ ರಾಜ್ಯದ
ರಾಜ್ಯಪಾಲರ ಒಂದು
ಕನ್ನಡದ ಬಗ್ಗೆ ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥವ್ರು
ಅಲ್ಲ
ಭಾಷಣ ಇದೆಯಲ್ಲ, ರಾಜ್ಯಪಾಲರು,
ಕನ್ನಡನೇ ಬೇಕಿಲ್ಲ.
ತಾವು ಉಪಮುಖ್ಯಮಂತ್ರಿ ಆಗಿದ್ರು, ನಿಮ್
ಅದಕ್ಕೊಂದು ಗೌರವ ಇದೆ.
ಹಿಂದಿ
ಧ್ವನಿ ಏನು, ನೀವೇನ್
ಗೌರವಯುತವಾಗಿ
ಹಿಂದಿ ಕುಲಾದ್ರು ನೀವು,
ಮಾತಾಡಕತ್ತೀರಿ,
ರಾಜ್ಯಪಾಲರಿಗೆ ಅವ್ರ ಬಾಯಲ್ಲಿ
ಹಿಂದಿ
ಇದು ಯಾವ ನಿಂತು ಮಾತಾಡ್ತೀರಿ?
ನಾವೇನ್ ಹೇಳಿಸ್ತೀರಿ ಅದೆಲ್ಲ ನಡೆಯುವಂಥದ್ದು, ನಡಿಬೇಕು, ಗೌರವಯುತವಾಗಿ ನಡಿಬೇಕು.
ಮೇಕೆದಾಟು ಹೋರಾಟ ಕಾಂಗ್ರೆಸ್ ಅವ್ರು ನೀರು ಬರುತ್ತಾ?
ಅದಕ್ಕೋಸ್ಕರ ನಾವು ಹೇಳುವಂಥದ್ದು.
ಬಿಜೆಪಿ ಅವರು ಬರಲ್ವಾ?
ಇವತ್ತು
ನಾಚಿಕೆ ಆಗ್ಬೇಕು, ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ಜೆಡಿಎಸ್ ಅವರು ಬರಲ್ವಾ? ಕನ್ನಡಿಗರು ಬರಲ್ವಾ? ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರದ ಹೋರಾಟ.
ಈ ರೀತಿ ಬಹಿರಂಗವಾಗಿ ಬೆದರಿಕೆ ಹಾಕುವಂತ ಸರ್ಕಾರಗಳೇ ಕರ್ನಾಟಕದ ಇತಿಹಾಸದಲ್ಲಿ
ಕನ್ನಡ ವಿರೋಧಿಗಳು ನೀವು,
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರ ಹೋರಾಟನ?
ಕೆಟ್ಟ ಸರ್ಕಾರ, ಇಂಥ ಬೆದರಿಕೆ
ಕನ್ನಡ ವಿರೋಧಿ
ಅಶ್ವಥ್, ನೀವು ಮಾತಾಡಬೇಡಿ.
ಮೇಕೆದಾಟು ನೀರು ಬರೀ ಕಾಂಗ್ರೆಸ್ ಅವ್ರ ಮನೆಗೆ ಬರುತ್ತಾ?
ಇತಿಹಾಸದಲ್ಲಿ ನೋಡಿ
ಅಶ್ವಥ್ ಅವರೇ, ನೀವು
ಕನ್ನಡ ವಿರೋಧಿ ಬಿಜೆಪಿಗೆ,
ಅಧಿಕಾರ ಮಾಡ್ಕೊಳ್ಳೋದ
ಮಾತಾಡ ಮತ್ತೆ ಮಾತು ಈಗ ಯಾಕೆ ಮಾತಾಡ್ತೀರಿ?
ಕನ್ನಡ ವಿರೋಧಿ ಬಿಜೆಪಿಗೆ
ಇನ್ನೇನ್ ಮತ್ತೆ ಸರ್?
ನೀವು ಸುಮ್ಮನೆ ಕೂತ್ಕೊಳ್ತಾರೆ.
ಕನ್ನಡಕ್ಕೆ ಕನ್ನಡದ ಬಗ್ಗೆ
ಇವ್ರು ಮಾತಾಡ್ತಾರೆ, ನೀವು
ಭಜನೆ ಹೊಡೆಯೋ ಟೀಮು,
ಆಸಕ್ತಿನೇ ಇಲ್ಲ.
ಕೂತ್ಕೊಳ್ಳಿ.
ಈ ಭಜನೆ ಟೀಮ್ಗಳಿಗೆ ಹೇಳಿ,
ಮೇಕೆದಾಟು ಬರೀ ಬಿಜೆಪಿ ಬರೋದಾ?
ನೀವು ಮತ್ತೆ ಮಾತಾಡಿ,
ಭಜನೆ ಟೀಮ್ಗಳಿಗೆ ಹೇಳಿ,
ಕಾಂಗ್ರೆಸ್ ಬರೋದಾ?
ನೀವು ಮಾತಾಡಿ
ಕನ್ನಡಿಗರಿಗೆ ಬರಲ್ವಾ?
ಭಜನೆ ಟೀಮ್ಗಳಿಗೆ ಹೇಳಿ, ಭಜನೆ
ಕೂತ್ಕೊಳ್ಳಿ.
ಕನ್ನಡದ ಬಗ್ಗೆ
ಹೊಡೆಯೋರಿಗೆ.
ಆಯ್ತು, ಕೂತ್ಕೊಳ್ಳಿ.
ಕನ್ನಡ ವಿರೋಧಿಗಳಿಗೆ ನಟ್ಟು ಬೋಲ್ಟು ಟೈಟ್,
ಅಶ್ವಥ್ ಮಾತಾಡ್ತಾವ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ಜವಾಬ್ದಾರಿಯುತ ಅಂತ ಸರ್ಕಾರ ಇದು.
ವಿರೋಧ ಮಾಡಿದ್ರು ನಟ್ಟು ಬೋಲ್ಟು ಟೈಟ್ ಮಾಡದೆ ಯಾರು ಕೇರ್ ಮಾಡೋದಿಲ್ಲ.
ಈಗ ಏನೋ ಫಿಲಂ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ.
ಕನ್ನಡ ವಿರೋಧ ಮಾಡಿದ್ರೆ ಕರ್ನಾಟಕದಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡೇ ಮಾಡ್ತೀರಿ.
ಫಿಲಂ ಫೆಸ್ಟಿವಲ್ ಮಾಡೋದೇನಕ್ಕೆ? ಕನ್ನಡ ಚಲನಚಿತ್ರದ ಅಭಿವೃದ್ಧಿ ಮಾಡಬೇಕು ಅನ್ನೋದು ಆ ಉದ್ದೇಶದಿಂದ ಸರ್ಕಾರ ಪ್ರತಿ ಬಾರಿ ನಾವಿದ್ದಾಗೂ ದುಡ್ಡು ಕೊಟ್ಟಿದ್ದೀರಿ, ಅವರು ದುಡ್ಡು ಕೊಟ್ಟಿದ್ದಾರೆ. ಆ ದುಡ್ಡು ಕೊಟ್ಟಾಗ ಅವ್ರ ಕಾರ್ಯಕ್ರಮವನ್ನ ಯಾರು ಇವರು ಹೆಡ್ ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಯಾರು ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಕರ್ತವ್ಯ ಮಕ್ಕಳನ್ನೆಲ್ಲ ಹೆಂಗೆ ಚೇರ್ ಹಾಕಿ ಕೂತಿರ್ಸ್ಬೇಕು, ಮಕ್ಕಳನ್ನ ಹೆಂಗೆ ಪಾಠ ಹೇಳ್ಕೊಡ್ಬೇಕು, ಆ ಹೆಡ್ ಮಾಸ್ಟರ್ ಕೆಲಸ. ಆ ಹೆಡ್ ಮಾಸ್ಟರ್ನೇ ಸರಿಯಾಗಿರೋರು ಮಾಡಿಲ್ಲ ಇವರು. ಹೆಡ್ ಮಾಸ್ಟರ್ ಸರಿಯಾಗಿ ಮಾಡಿದ್ರೆ ಇವಾಗೆಲ್ಲ ಏನ್ ಹೇಳ್ತಾವ್ರೆ, ನಮ್ಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ. ಆಮೇಲೆ ಇವರೊಂದು ವಾಟ್ಸಪ್ ಬಿಟ್ರು, ನಾವ್ ಇಂಥವ್ರು ಕೊಟ್ಟಿದ್ದೀರಿ ಅಂತ. ಪೋಸ್ಟಲ್ಲಿ ಹಾಕ್ಬಿಟ್ರೆ ಬರೋರು ಯಾರು ಇಲ್ಲ ಇಲ್ಲಿ, ಪೋಸ್ಟಲ್ಲಿ ಹಾಕ್ಬಿಟ್ಟು ಬರೋರಿಲ್ಲ.
ಹಾಕವ್ರೆ,
ತಾರಾನೇ ಹೇಳಿದ್ರು ನನ್ನ ಹತ್ರ, ತಾರಾ ಅವರೇ ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ ನನಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ.
ಸೈನ್ ಹಾಕಿದ್ದಾರೆ, ರಿಸೀವ್ ಸೈನು.
ಸರಿ, ನಾವು ಕಲಾವಿದರಿಗೆ ಗೌರವ ಕೊಡಬೇಕು.
ಅಲ್ಲ, ತಾರ ಅವ್ರು ನನ್ಗೆ ಹೇಳಿದ್ರೆ ನಾನು ದೇಶದಲ್ಲಿರಲಿಲ್ಲ, ಹೊರಗಡೆ ಇದ್ದೆ ಅಂತ.
ಇನ್ನೊಂದು DK Shivakumar ಅವರು ಹೇಳಿದ್ರು, ನೋಡ್ರಿ ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದೆ, ಯಾರು ಬರಲಿಲ್ಲ. ಯಾಕೆ ಬರಬೇಕು? ನೀ ಕಾಂಗ್ರೆಸ್ ಬಾವುಟ ಇಟ್ಕೊಂಡು ಕೈ ಗುರ್ತಿಟ್ಕೊಂಡು ಎಲ್ಲ ಹೋದ್ರೆ ಯಾರು ಬರ್ತಾರೆ? ಯಾರು ಬರ್ತಾರೆ?
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಬರ್ಬೇಕು ಅಂತ ನೀವೇನ್ ಯಾಕೆ ಧಮಕಿ ಹಾಕ್ತೀರಾ?
ರೇ ಕೃಷ್ಣ ಕಾವೇರಿ
ಯಾಕೆ ಧಮಕಿ ಹಾಕ್ತೀರಾ ನೀವು?
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಮೇಕೆದಾಟು
ನೀವು ಅದನ್ನ ಯಾರೋ
ಅಶೋಕಣ್ಣ, ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಪಕ್ಷಾತೀತವಾಗಿ ಯಾರೋ ಸಾಹಿತಿಗಳು, ಯಾರೋ ಕನ್ನಡ ಪರ ಹೋರಾಟಗಾರರು ಅವ್ರು ಮಾಡಿದ್ರೆ
ಕಲಾವಿದರ ಗೌರವ ನಮ್ ಕಲಾವಿದರ ಬೆಂಬಲ ಕೊಡ್ಬೇಕಂತ ಹೇಳ್ತೇವೆ.
ಮೇಕೆದಾಟು ಕನ್ನಡ ಪರ ಹೋರಾಟಗಾರರು, ದಲಿತ ಹೋರಾಟಗಾರರು,
ಹೋಗ್ತಾ ಇದ್ರಪ್ಪ. DK Shivakumar ಅವರು
ಪ್ರೀತಿ ಇಲ್ಲ,
ಸಾಹಿತಿಗಳು, ಫಿಲಂ
ಹೋದ್ರು.
ಮಾತೃಭಾಷೆ ಬಗ್ಗೆ ನಿಮ್ಗೆ ಪ್ರೀತಿ ಇಲ್ಲ,
ಬಂದಿದ್ದಾರೆ. ಇವ್ರಿಗೆ
ಇದು ಯಾವುದು ನದಿ
ನಿಮಗೆ ನೆಲ ಜಲದ ಬಗ್ಗೆ ಒಂಚೂರು ಪ್ರೀತಿ ಇಲ್ಲ, ಗೌರವ ಇಲ್ಲ.
ನಿಮ್ಮ
ಮೇಕೆದಾಟು
ಶಿವಕುಮಾರ್ ಕೂತ್ಕೊಳ್ಳಿ.
ಉದ್ದೇಶ ಏನು? ಮೇಕೆದಾಟು ನೀರ್ ಕುಡಿಯೋದು ನಿಮ್ಮ ಸಿದ್ಧಾಂತ.
ಏನು?
ಮೇಕೆದಾಟು
ನೀರ್ ಕುಡಿಯಕ್ ಬರೀ ಕಾಂಗ್ರೆಸ್ ಅವರ.
ಧರ್ಮದ ಬಗ್ಗೆ ಗೌರವ ಇದ್ರೆ ನಿಮ್ಮ ಮಾತನ್ನ ಸ್ಪಷ್ಟವಾಗಿ ನರೇಂದ್ರ ಅವ್ರ ಬಗ್ಗೆ ಮಾತಾಡಿ.
ಮೇಕೆದಾಟಲ್ಲಿ ಕೂತ್ಕೊಂಡ್ರು, ಆ ಮೇಕೆದಾಟಲ್ಲಿ ಸ್ನಾನ ಮಾಡಿದ್ರು. ನಾನು ನೋಡಿದೆ ಅದನ್ನೆಲ್ಲ.
ನೀನ್ ಯಾವಾಗ ಹಿಂಗಾದೆ?
ಯಾಕೆ ನೀವು ನೋಡಿ, ನೀವು ಮೊದಲು ಪೊಲ್ಯೂಟ್
ಮೇಕೆದಾಟ್ ಬಿಡಪ್ಪ.
ನೀ ಯಾವಾಗಾದೆ ಗುರು ಹಿಂಗೆ?
ಆಗಿರೋದು, ನೀವೀಗ ಬಿಜೆಪಿ ಫಸ್ಟ್ ಪೊಲ್ಯೂಟ್ ಆಗಿರೋದು.
ಅಶ್ವಥ್ ಅವ್ರೆ ಕೂತ್ಕೊಳ್ಳಿ. ಅಶ್ವಥ್,
ನೀನ್ ಯಾವಾಗಿಂತ ಪರಿಸ್ಥಿತಿ ಬರ್ತು?
ಅಲ್ಲೊಂದು ಬಣ, ಇಲ್ಲೊಂದು ಬಣ,
ಅಶ್ವಥ್ ಅವ್ರೆ, ಅಶ್ವಥ್ ಅವ್ರೆ
ಏನ್ ಗುರು, ಅಷ್ಟೊತ್ತಿಂದ ನೋಡ್ತಾ
ಅಲ್ಲೊಂದು
ಕೂತ್ಕೊಳ್ಳಿ.
ಇದೀನಿ, ಹೇಳ್ತಾನೇ ಇದೆಯಪ್ಪ.
ಧರ್ಮಾಧಾರಿತವಾಗಿ ಜಾತಿ ಆಧಾರಿತವಾಗಿ ಕಿತ್ತಾಡ್ತಿರೋ ನೀವು.
ಅಶ್ವಥ್, ಅಶ್ವಥ್ ಕೂತ್ಕೊಳ್ಳಿ.
ನಾನು.